Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶ್ರುತಿ ಮತ್ತೆ ರವಿ ಮದ್ವೆ ಆಗಿರೋ ವಿಷಯ ವಾಸುದೇವನಿಗೆ ಗೊತ್ತಾಗಿ ರಂಗನಾಥ್ ಮನೆಗೆ ಬರ್ತಾರೆ. ಏಯ್ ರಂಗನಾಥ್, ಕೊನೆಗೂ ನಿನ್ ಲೋ ಕ್ಲಾಸ್ ಬುದ್ಧಿ ತೋರ್ಸ್ಬಿಟ್ಟೆ ಅಲ್ಲ, ಮರ್ಯಾದೆಯಿಂದ ನನ್ನ ಮಗ್ಳೆಲ್ಲಿ ಅಂತ ಹೇಳು ಅಂತ ವಾಸುದೇವನ್ ಹೇಳ್ತಾರೆ. ನಿನ್ ಮಗಳ ಬಗ್ಗೆ ನನ್ಗೇನ್ ಗೊತ್ತು, ನನ್ನನ್ ಯಾಕೆ ಬಂದ್ ಕೇಳ್ತಾ ಇದ್ದೀರಾ ಅಂತ ರಂಗನಾಥ್ ಹೇಳ್ತಾರೆ. ಬರ್ತಾ ಕಂಪ್ಲೇಂಟ್ ಕೊಟ್ಟು ಬಂದಿದೀವಿ, ಇನ್ನೇನು ಪೊಲೀಸ್ ಬರ್ತಾರೆ ಇರು ಅಂತ ವಾಸುದೇವನ್ ಹೆಂಡತಿ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಪೊಲೀಸ್ ಬರ್ತಾರೆ. ನೀವು ಎದುರ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ಸ್ಟೇಷನ್ ಬಂದು ಈ ಪ್ರಕರಣಕ್ಕೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಒಂದು ಮುಚ್ಚಳಿಕೆ ಬರ್ಕೊಟ್ಬಿಡಿ, ಅಷ್ಟೇ ಸಾಕು, ಬನ್ನಿ ಹೋಗೋಣ ಅಂತ ಅಲ್ಲಿ ರಂಗನಾಥ್ನ ಕರ್ಕೊಂಡು ಹೋಗ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಮೀನಾ ಬಂದು, ಮಾವ ಅಲ್ವಾ, ಮಾವನ್ ಯಾಕೆ ಪೊಲೀಸ್ನವ್ರು ಕರ್ಕೊಂಡು ಹೋಗ್ತಾವ್ರೆ, ಅಯ್ಯೋ ಏನಾಯ್ತಪ್ಪ ದೇವ್ರೆ ಅಂತ ಅದೇ ಆಟೋದಲ್ಲಿ ಅವ್ರ ಹಿಂದೆ ಹೋಗ್ತಾ ಇರ್ತಾಳೆ. ಹಾಗೇನೆ ಸೂರ್ಯಂಗ್ ಫೋನ್ ಮಾಡಿ ನಡೆದಿರೋದೆಲ್ಲ ಹೇಳ್ತಾಳೆ, ಈ ತರ ಮಾವನ ಪೊಲೀಸ್ನವ್ರು ಕರ್ಕೊಂಡು ಹೋಗಿದ್ದಾರೆ ಅಂತ. ಅಷ್ಟರಲ್ಲಿ ಸೂರ್ಯ ಕೂಡ ಪೊಲೀಸ್ ಸ್ಟೇಷನ್ಗೆ ಬರ್ತಾನೆ. ರಂಗನಾಥ್ ಎಷ್ಟು ಹೇಳಿದ್ರು ಕೇಳ್ದೇನೆ ರಂಗನಾಥ್ನ ಲಾಕಪ್ ಹಾಕ್ತಾರೆ. ಈ ಕಡೆ ಸೂರ್ಯ, ಯಾಕ್ರಿ ನಮ್ಮ ಅಪ್ಪನ ಒಳಗಡೆ ಹಾಕಿದೀರಾ, ಅವ್ರೇನ್ ತಪ್ಪು ಮಾಡಿದ್ದಾರೆ ಅಂತ ಕೇಳ್ತಾ ಇರ್ತಾನೆ. ಇವ್ರ ಮಗ ರವಿ ಶ್ರುತಿನ ಮದ್ವೆ ಆಗಿದ್ದಾರೆ, ಅದಕ್ಕೆ ಸಾಕ್ಷಿನ ಮೀನಾನೇ ಹಾಕಿದ್ದಾರೆ, ಎಲ್ಲ ಇನ್ಫಾರ್ಮೇಶನ್ ತಗೊಂಡೇನೆ ನಾವಿವ್ರನ್ನ ಕರ್ಕೊಂಡ್ ಬಂದಿರೋದು ಅಂತ ಪೊಲೀಸ್ ಹೇಳ್ತಾರೆ. ಅದನ್ನ ಕೇಳಿ ಸೂರ್ಯಂಗೆ ತುಂಬಾನೇ ಶಾಕ್ ಆಗುತ್ತೆ. ಹಾಗೆ ರಂಗನಾಥ್ ಕೂಡ ತುಂಬಾನೇ ಶಾಕಲ್ಲಿರ್ತಾರೆ. ಮೀನಾಗೆ ಏನ್ ಮಾಡ್ಬೇಕಂತ ಗೊತ್ತಾಗದೆ ತುಂಬಾನೇ ಹೇಳ್ತಾ ಇರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.